ಎರಡು ಅವಳಿ ಜವಳಿ ಮಕ್ಕಳ ತಾಯಿಯನ್ನ ಬರ್ಬರವಾಗಿ ಕೊಂದು ಮುಗಿಸಿದ್ರು ಪಾಪಿಗಳು. ಅಷ್ಟೇ ಅಲ್ಲದೆ ಆ ಹದಿನೇಳು ದಿನದ ನವಜಾತ ಶಿಶುಗಳನ್ನೂ ಕೊಂದು ಹಾಕಿದ್ರು. ಆದ್ರೆ ಈ ಕೊಲೆಗಡುಕರು ಎಷ್ಟು ಚಾಲಾಕಿಗಳಾಗಿದ್ರು ಅಂದ್ರೆ ಬರೋಬ್ಬರಿ ಇಪ್ಪತ್ತು ವರ್ಷಗಳ ಕಾಲ ಪೊಲೀಸರಿಗೆ ಸಿಕ್ಕೇ ಇರಲಿಲ್ಲ. ಕೇಸ್ ಕ್ಲೋಸ್ ಅಂತ ಸುಮ್ಮನಾಗ್ಬಿಟ್ಟಿದ್ರು. ಬಟ್ ಕೊನೆಗೂ ಇವರ ಪಾಪದ ಕೊಡ ತುಂಬಿತ್ತು. ಇಪ್ಪತ್ತು ವರ್ಷಗಳ ನಂತರ ಸಿಕ್ಕಾಕೊಂಡ್ರು. ಬೇರೆ ಯಾರೋ ಮಾಡಿದ್ದ ಫೇಸ್ಬುಕ್ ಪೋಸ್ಟ್ ಈ ಕೊಲೆಗಡುಕರನ್ನ ಕಂಬಿ ಹಿಂದೆ ತಳ್ಳಿತ್ತು. ಇವರನ್ನ ಬೇಟೆಯಾಡಿದ ಪೊಲೀಸ್ ಕಾರ್ಯಾಚರಣೆ ಸಖತ್ ರೋಚಕವಾಗಿದೆ. ಹಾಗಾದ್ರೆ ಈ ತ್ರಿವಳಿ ಕೊಲೆ ಯಾಕಾಯ್ತು? ಕೊಲೆಗಾರರನ್ನ ಪೊಲೀಸರು ಹೇಗೆ ಹಿಡಿದ್ರು? ಈ ಬಗ್ಗೆ ಡೀಟೇಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ನಾನ್ ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಕೇರಳದ ಕೊಲ್ಲಂ ಜಿಲ್ಲೆಯ ಅಂಚಲ್ನ ಏರಂ ಊರಿಂದ. ಅದು ಫೆಬ್ರವರಿ ಎರಡು ಸಾವಿರದ ಆರು. ಏರಂ ಊರಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಒಬ್ಬ ಮಹಿಳೆ ವಾಸಿಸ್ತಾ ಇದ್ರು. ಅವರ ಹೆಸರು ಸಂತಮ್ಮ. ಆಕೆಗೆ ಒಬ್ಳು ಮಗಳು, ಹೆಸರು ರಂಜಿನಿ, ವಯಸ್ಸು ಇಪ್ಪತ್ನಾಲ್ಕು. ಈ ರಂಜಿನಿಗೆ ಇಬ್ಬರು ಅವಳಿ ಹೆಣ್ಣು ಮಕ್ಕಳಿದ್ರು. ಎರಡು ವಾರದ ಹಿಂದೆ ಅಷ್ಟೇ ಜನಿಸಿದ ಹಸುಗೂಸುಗಳು. ಜನವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಆರರಲ್ಲಿ ರಂಜಿನಿಗೆ ಡೆಲಿವರಿ ಆಗಿತ್ತು. ಅದಕ್ಕೆ ರಂಜಿನಿ ಅಮ್ಮನ ಮನೆಯಲ್ಲೇ ಇರ್ತಾ ಇದ್ಲು. ಮಕ್ಕಳ ನಾಮಕರಣ ಗ್ರ್ಯಾಂಡ್ ಆಗಿ ಮಾಡಬೇಕು, ಎಲ್ಲ ನೆಂಟರನ್ನ ಕರಿಬೇಕು ಅಂತ ಅಮ್ಮ ಸಂತಮ್ಮ ತುಂಬಾ ಸಂತೋಷದಲ್ಲಿದ್ರು. ಆವತ್ತು ಫೆಬ್ರವರಿ ಹತ್ತು ಎರಡು ಸಾವಿರದ ಆರು ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರು ಸಂತಮ್ಮ ತನ್ನ ಮೊಮ್ಮಕ್ಕಳ ಬರ್ತ್ ಸರ್ಟಿಫಿಕೇಟ್ ಮಾಡಿಸೋಕೆ ಪಂಚಾಯತ್ ಆಫೀಸ್ಗೆ ಹೋಗ್ತಾರೆ. ಮನೆಯಲ್ಲಿ ರಂಜಿನಿ ಒಬ್ಳೇ ತನ್ನ ಪುಟ್ಟ ಮಕ್ಕಳ ಜೊತೆ ಇದ್ಲು. ಪಂಚಾಯತ್ ಆಫೀಸಲ್ಲಿ ವಿಚಾರಿಸಿಕೊಂಡು ಹನ್ನೊಂದುವರೆ ಸುಮಾರಿಗೆ ಅಮ್ಮ ಮನೆಗೆ ಬಂದಿದ್ರು. ಬಂದು ಬಾಗಿಲು ತೆಗೆದು ನೋಡಿದ ಕೂಡಲೇ ಕಿಟಾರನೆ ಕಿರ್ಚ್ಕೊಂಡು ಆಚೆ ಓಡಿ ಬರ್ತಾರೆ. ಅಯ್ಯೋ ನನ್ನ ಮಗಳು, ಅಯ್ಯೋ ನನ್ನ ಮೊಮ್ಮಕ್ಕಳು ಅಂತ ಜೋರಾಗಿ ಅಳೋಕೆ ಸ್ಟಾರ್ಟ್ ಮಾಡ್ತಾರೆ. ಇವರ ಕಿರ್ಚಾಟ ಕೇಳಿ ಏನಾಯ್ತು ಅಂತ ಊರವರು ಮನೆ ಹತ್ರ ಜಮಾಯಿಸ್ತಾರೆ. ಪಾಪ ಸಂತಮ್ಮ ಬಾಯಿಂದ ಮಾತೇ ಬರ್ತಾ ಇರಲಿಲ್ಲ. ಬರೀ ಮನೆ ಕಡೆ ಬೊಟ್ಟು ಮಾಡಿ ಅಳ್ತಾರೆ. ಅತ್ತು ಒತ್ತು ಪ್ರಜ್ಞೆ ಕಳ್ಕೊತಾರೆ. ಅಲ್ಲಿದ್ದ ಕೆಲವರು ತಕ್ಷಣ ಅವರನ್ನ ಹತ್ತಿರದ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಇನ್ನೂ ಕೆಲವರು ಮನೆ ಒಳಗಡೆ ಹೋಗಿ ನೋಡ್ತಾರೆ. ಅಲ್ಲಿನ ದೃಶ್ಯ ನೋಡಿ ಅವರು ಬೆವ್ತು ಹೋಗ್ತಾರೆ. ಯಾಕಂದ್ರೆ ಮನೆಯ ಹಾಲಲ್ಲಿ ರಂಜಿನಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ಲು. ಕುತ್ತಿಗೆ ಹತ್ರ ಗಾಯದ ಗುರುತುಗಳಿದ್ವು. ಮಕ್ಕಳೆಲ್ಲಿ ಅಂತ ರೂಮ್ ಒಳಗಡೆ ಹೋಗಿ ನೋಡ್ತಾರೆ. ಅಲ್ಲಿ ಎರಡು ಕಂದ ಮಗಳು ಸತ್ತು ಬಿದ್ದಿದ್ವು. ಕೊಲೆಗಡುಕರು ಹಸುಗೂಸುಗಳನ್ನು ಬಿಟ್ಟಿರಲಿಲ್ಲ, ನಿರ್ದಯವಾಗಿ ಕೊಲೆ ಮಾಡಿಬಿಟ್ಟಿದ್ರು. ಮಕ್ಕಳ ಕುತ್ತಿಗೆ ಹತ್ರನೂ ಮಾರ್ಕ್ಗಳಿದ್ವು. ತಕ್ಷಣ ಊರವರು ಪೊಲೀಸರಿಗೆ ಸುದ್ದಿ ಮುಟ್ಟಿಸ್ತಾರೆ. ಅಂಚಲ್ ಠಾಣೆ ಪೊಲೀಸರು ಸ್ಥಳಕ್ಕೆ ಬರ್ತಾರೆ. ಪೊಲೀಸರು ಅಲ್ಲಿದ್ದ ಜನರ ವಿಚಾರಣೆ ಮಾಡ್ತಾರೆ. ಸರ್, ಹನ್ನೊಂದು ಗಂಟೆ ತನಕ ಎಲ್ಲರೂ ಚೆನ್ನಾಗಿದ್ರು. ಹುಡುಗಿ ಅಮ್ಮ ಮಕ್ಕಳ ಬರ್ತ್ ಸರ್ಟಿಫಿಕೇಟ್ ಮಾಡ್ಸಕ್ಕೆ ಹೋಗಿದ್ರು. ಅವರು ರಿಟರ್ನ್ ಬರೋವಷ್ಟರಲ್ಲಿ ಹಿಂಗೆಲ್ಲ ಆಗೋಗಿದೆ ಸರ್ ಅಂತಾರೆ. ಈ ಅಮ್ಮ ಮಗಳು ಯಾವಾಗಿಂದ ಇಲ್ಲಿ ಇರ್ತಾ ಇದ್ರು, ಇವ್ರ ಬಗ್ಗೆ ಏನೇನ್ ಗೊತ್ತು ಎಲ್ಲ ಹೇಳಿ ಅಂತಾರೆ. ಅದಕ್ಕೆ ಊರವರು, ಸರ್ ಈ ಫ್ಯಾಮಿಲಿ ಇಲ್ಲಿಗೆ ಬಂದು ಎರಡು ಮೂರು ವಾರ ಆಯಿತು ಅಷ್ಟೇ, ಇವರು ಈ ಮನೆಯಲ್ಲಿ ಬಾಡಿಗೆಗೆ ಇರೋದು, ಮಕ್ಕಳು ಹುಟ್ಟಿದ ಮೇಲೆ ಅಮ್ಮ ಮಗಳು ಇಲ್ಲಿಗೆ ಬಂದಿರೋದು ಅಂತಾರೆ. ಪೊಲೀಸರು ದೇಹಗಳ ಪರಿಶೀಲನೆ ಮಾಡ್ತಾರೆ. ಕೊಲೆಯಾಗಿ ಒಂದರಿಂದ ಒಂದೂವರೆ ಗಂಟೆ ಆಗಿರಬಹುದು ಅಂತ ಅಂದಾಜಿಸ್ತಾರೆ. ದೇಹದಿಂದ ಇನ್ನೂ ರಕ್ತ ಹರಿತಾ ಇತ್ತು. ಮನೆಯ ಇಂಚಿಂಚು ಪರಿಶೀಲನೆ ಮಾಡ್ತಾರೆ. ಬಹುಶಃ ಯಾರಾದರೂ ಕಳ್ಳರು ಮಾಡಿರಬಹುದಾ ಅಂತ ಮೊದಲಿಗೆ ಅನುಮಾನ ಪಡ್ತಾರೆ. ಆದರೆ ಕೊಲೆಯ ಪ್ಯಾಟರ್ನ್ ಗಮನಿಸಿದ್ರೆ ಇದು ಕಳ್ತನ ಅಥವಾ ದರೋಡೆಗಾಗಿ ಮಾಡಿರೋ ಕೊಲೆಯಲ್ಲ ಅನ್ನೋದು ಕನ್ಫರ್ಮ್ ಆಗಿತ್ತು. ಯಾಕಂದ್ರೆ ಮನೆಯ ಒಂದು ವಸ್ತು ಕೂಡ ಆಚೀಚೆ ಆಗಿರಲಿಲ್ಲ, ಎಲ್ಲ ನೀಟಾಗಿ ಇದ್ವು. ಬಾಗಿಲು ನೋಡಿದ್ರೆ ಯಾರೂ ಕೂಡ ಬಲವಂತವಾಗಿ ನುಗ್ಗಿರೋ ಥರ ಇರಲಿಲ್ಲ. ಇದೊಂದು ಪುಟ್ಟ ಊರಾಗಿದ್ರಿಂದ ಆಗ ಯಾರ ಹತ್ರನೂ ಜಾಸ್ತಿ ಮೊಬೈಲ್ ಫೋನ್ ಕೂಡ ಇರಲಿಲ್ಲ, ಸಿ ಸಿ ಟಿ ವಿ ಕೂಡ ಕಾಮನ್ ಇರಲಿಲ್ಲ. ಪೊಲೀಸರು ಊರವರ ಹತ್ರ ವಿಚಾರಣೆ ಮಾಡ್ತಾರೆ. ನಿಮಗೆ ಯಾರ ಮೇಲಾದರೂ ಅನುಮಾನ ಇದೆಯಾ ಅಂತ ಕೇಳ್ತಾರೆ. ಆಗ ಊರವರು, ಇಲ್ಲ ಸರ್, ನಮಗೆ ಇವ್ರ ಬಗ್ಗೆ ಜಾಸ್ತಿ ಏನೂ ಗೊತ್ತಿಲ್ಲ ಅಂತಾರೆ. ಸರಿ ಅಂತ ಪೊಲೀಸರು ವಿಚಾರಣೆ ಮುಂದುವರಿಸ್ತಾರೆ. ಹಾಡ ಹಗಲೇ ಏರಂನಲ್ಲಿ ಮೂರು ಕೊಲೆಯಾಗಿರೋ ವಿಷಯ ಕೇಳಿ ಊರವರೆಲ್ಲ ಶಾಕಲ್ಲಿದ್ರು. ಹೀಗಿರುವಾಗ ಒಬ್ಬ ನೇಬರ್ ಪೊಲೀಸರ ಬಳಿ ಬಂದು, ಸರ್ ನಿಮಗೆ ಒಂದು ವಿಷಯ ಹೇಳಬೇಕು ಅಂತಾನೆ. ಸರ್, ಸಂತಮ್ಮ ಕಿರ್ಚೋಕು ಸ್ವಲ್ಪ ಹೊತ್ತು ಮೊದಲು ಯಾರೋ ಒಬ್ಬ ಟೂ ವೀಲರ್ನಲ್ಲಿ ಇಲ್ಲಿಂದ ಪಾಸ್ ಆಗಿದ್ದ, ಅದನ್ನ ನಾನು ನೋಡಿದ್ದೆ ಅಂತಾನೆ. ಮೊದಲೇ ಚಿಕ್ಕ ಊರು, ಇಲ್ಲಿ ಜಾಸ್ತಿ ಜನ ಸೈಕಲ್ಲೇ ಯೂಸ್ ಮಾಡೋದು. ಹೀಗಾಗಿ ಟೂ ವೀಲರಲ್ಲಿ ಯಾರಾದರೂ ಬಂದರೆ ಹೋದರೆ ಆ ಸೌಂಡ್ ಎಲ್ರಿಗೂ ಕೇಳಿಸ್ತಾ ಇತ್ತು. ಹಾಗಾಗಿ ಅವನು ಟೂ ವೀಲರ್ ಅಬ್ಸರ್ವ್ ಮಾಡಿದ್ದ. ಇವನ ಮಾತು ಕೇಳಿದ ಪೊಲೀಸರು ಸರಿ ಮತ್ತೇನ್ ನೋಡದೆ ಹೇಳು ಅಂತಾರೆ. ಅವನ ಮುಖ ಏನಾದರೂ ನೋಡ್ದ ಅಂತ ಕೇಳ್ತಾರೆ. ಬಟ್ ಆ ವ್ಯಕ್ತಿಗೆ ಅದೇನೂ ಗೊತ್ತಿರಲಿಲ್ಲ. ಇನ್ನು ಪೊಲೀಸರು ಮನೆ ಪರಿಶೀಲನೆ ಮಾಡುವಾಗ ಒಂದು ಆರ್ ಸಿ ಬುಕ್ ಕೆಳಗಡೆ ಬಿದ್ದಿರುತ್ತೆ. ಇದು ಬಹಳ ಮುಖ್ಯ ಎವಿಡೆನ್ಸ್ ಆಗಿತ್ತು. ಆದರೂ ಕೊಲೆಗಡುಕರು ಸಿಕ್ಕಾಕೊಳ್ಳೋಕೆ ಇಪ್ಪತ್ತು ವರ್ಷ ಬೇಕಾಯಿತು. ಇತ್ತ ರಂಜಿನಿ ತಾಯಿಗೆ ಪ್ರಜ್ಞೆ ಬರುತ್ತೆ. ಪೊಲೀಸರು ಆಸ್ಪತ್ರೆಗೆ ಹೋಗ್ತಾರೆ. ಅವ್ರ ಹತ್ರ ಕೆಲವೊಂದು ಪ್ರಶ್ನೆ ಕೇಳ್ತಾರೆ, ಅವರ ಬ್ಯಾಕ್ಗ್ರೌಂಡ್ ಬಗ್ಗೆ ಕೇಳ್ತಾರೆ. ಅಲ್ಲಿಂದ ಸಂತಮ್ಮ ತನ್ನ ವ್ಯಥೆಯ ಕಥೆ ಹೇಳ್ತಾರೆ. ಸರ್, ನಾನೊಬ್ಬ ಡಿವೋರ್ಸಿ. ಡಿವೋರ್ಸ್ ಆದಮೇಲೆ ನನ್ನ ಗಂಡ ನನ್ನನ್ನು ಮತ್ತು ಮಕ್ಕಳನ್ನ ಮನೆಯಿಂದ ಆಚೆ ಹಾಕ್ಬಿಟ್ಟ. ಅವನು ಸೆಕೆಂಡ್ ಮ್ಯಾರೇಜ್ ಮಾಡ್ಕೊಂಡ. ನಾನು ಕಷ್ಟಪಟ್ಟು ನನ್ನ ಮಗಳನ್ನ ಸಾಕ್ತೆ. ನಾನು ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡ್ತಾ ಇದ್ದೆ. ನಾನು ಮತ್ತು ಮಗಳು ಎರ್ನಾಕುಲಂನಲ್ಲಿ ಇರ್ತಾ ಇದ್ವಿ. ನಾವಿದ್ದ ಏರಿಯಾದಲ್ಲಿ ಒಬ್ಬ ಹುಡುಗ ಇದ್ದ. ಅವನ ಹೆಸರು ಡಿವಿಲ್ ಕುಮಾರ್. ಅವನು ಆರ್ಮಿಯಲ್ಲಿದ್ದ. ಪಂಜಾಬ್ನ ಪಠಾನ್ಕೋಟ್ ರೆಜಿಮೆಂಟ್ನಲ್ಲಿ ಪೋಸ್ಟಿಂಗ್ನಲ್ಲಿದ್ದ. ರಜೆ ಮೇಲೆ ಮನೆಗೆ ಬಂದಾಗ ಯಾವಾಗಲೂ ರಂಜಿನಿಯನ್ನ ಭೇಟಿ ಮಾಡ್ತಾ ಇದ್ದ. ಇವರಿಬ್ಬರ ಫ್ರೆಂಡ್ಶಿಪ್ ಪ್ರೀತಿಗೆ ತಿರುಗಿತ್ತು ಅಂತ ಸಂತಮ್ಮ ಹೇಳ್ತಾರೆ.
ನನ್ನ ಅಕ್ಕ ಕಣ್ಣನ್ ಊರಲ್ಲಿದ್ರು. ಅವ್ರ ಹೆಸರು ಲಲಿತಮ್ಮ. ರಂಜಿನಿ ಅವಳ ದೊಡ್ಡಮ್ಮನ ಜೊತೆ ತುಂಬಾ ಕ್ಲೋಸ್ ಇದ್ಲು. ಲಲಿತಾಳ ಹತ್ರ ರಂಜಿನಿ ಎಲ್ಲ ಹೇಳ್ಕೊತಾ ಇದ್ಲು. ಅದೊಂದು ದಿನ ಎರಡು ಸಾವಿರದ ಐದರಲ್ಲಿ, ಬಹುಶಃ ಸೆಪ್ಟೆಂಬರ್ ಅಕ್ಟೋಬರ್ ಇರಬಹುದು, ರಂಜಿನಿ ಒಂದು ಶಾಕಿಂಗ್ ಸುದ್ದಿ ಹೇಳಿದ್ಲು. ನನ್ನ ಹತ್ರ ಮಾತಾಡಿರ್ಲಿಲ್ಲ, ಅವಳ ದೊಡ್ಡಮ್ಮನ ಹತ್ರ ಹೇಳ್ಕೊಂಡಿದ್ಲು. ದೊಡ್ಡಮ್ಮ, ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂದಿದ್ಲು. ನನ್ಗೀಗ ಆರು ತಿಂಗಳು, ಅಮ್ಮನಿಗೆ ಗೊತ್ತಾದ್ರೆ ಸಾಯಿಸ್ಬಿಡ್ತಾರೆ ಅಂತ ಹೆದರ್ಕೊಂಡು ಹೇಳಿದ್ಲು. ಇವಳ ಮಾತು ಕೇಳಿ ನನ್ನ ಅಕ್ಕನಿಗೆ ಟೆನ್ಷನ್ ಆಗೋಗಿತ್ತು. ಆದರೂ ಸಮಾಧಾನದಿಂದ ಅವಳನ್ನ ಕೂರಿಸ್ಕೊಂಡು ಮಾತಾಡಿದ್ಲು. ಮಗು ಯಾರ್ದು ಅಂತ ವಿಚಾರಿಸಿದ್ಲು. ಆಗ ದೊಡ್ಡಮ್ಮ, ಈ ಮಗುವಿನ ಅಪ್ಪ ಡಿವಿಲ್ ಕುಮಾರ್ ಅಂತ ಹೇಳಿದ್ಲಂತೆ. ನನಗೆ ಆರು ತಿಂಗಳಾಗಿರೋದು ಗೊತ್ತೇ ಆಗ್ಲಿಲ್ಲ. ನನ್ನ ಹೊಟ್ಟೆ ಯಾಕೆಷ್ಟು ದಪ್ಪ ಆಗ್ತಾ ಇದೆ ಅನ್ಕೊಂಡಿದ್ದೆ. ಯಾಕೋ ಹೆಂಗೆಂಗೋ ಆಗ್ತಾ ಇದೆಯಲ್ಲ, ಬಹುಶಃ ಗ್ಯಾಸ್ಟ್ರಿಕ್ ಆಗಿರಬಹುದು ಅಂದ್ಕೊಂಡಿದ್ದೆ. ಆದರೆ ಈಗ ಕೆಲವು ದಿನದ ಹಿಂದೆ ನಾನು ಪ್ರೆಗ್ನೆಂಟ್ ಅನ್ನೋದು ಗೊತ್ತಾಯ್ತು ಅಂತ ಹೇಳ್ಕೊಂಡಿದ್ಲು ಅಂತ ಸಂತಮ್ಮ ಹೇಳ್ತಾರೆ. ತಾನು ಪ್ರೆಗ್ನೆಂಟ್ ಆಗಿರೋ ವಿಷಯವನ್ನ ಡಿವಿಲ್ ಕುಮಾರ್ಗೆ ಹೇಳಿದ್ಲು. ನಾನು ನಿನ್ನ ಮಗುವಿಗೆ ತಾಯಿ ಆಗ್ತಾ ಇದ್ದೀನಿ, ಬೇಗ ನಾವಿಬ್ರು ಮದುವೆ ಮಾಡ್ಕೊಳ್ಳೋಣ ಅಂದಿದ್ಲು. ಬಹುಶಃ ಈ ಮಾತು ಕೇಳಿ ಡಿವಿಲ್ ಖುಷಿ ಪಡ್ತಾನೆ, ನಾವಿಬ್ರು ಚೆನ್ನಾಗಿ ಜೀವನ ಮಾಡಬಹುದು ಅಂತ ರಂಜಿನಿ ಅಂದ್ಕೊಂಡಿದ್ಲು. ಆದ್ರೆ ಡಿವಿಲ್ ನಾನ್ ನಿನ್ ಜೊತೆ ಮದುವೆಯಾಗೋಕ್ ಆಗಲ್ಲ ಅಂತ ಕಡ್ಡಿ ಮುರ್ದಂಗೆ ಹೇಳ್ಬಿಟ್ಟಿದ್ದ. ಇನ್ನೂ ಮುಂದುವರೆದು ನಾನೇ ದುಡ್ಡು ಕೊಡ್ತೀನಿ, ಅಬೋಷನ್ ಮಾಡಿಸ್ಬಿಡು ಅಂದಿದ್ದ. ಕ್ರಮೇಣ ಇವಳಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದ. ಈ ಎಲ್ಲ ವಿಷಯವನ್ನ ರಂಜಿನಿ ಅವಳ ದೊಡ್ಡಮ್ಮನ ಹತ್ರ ಹೇಳ್ಕೊಂಡಿದ್ಲು ಅಂತ ಸಂತಮ್ಮ ಪೊಲೀಸರಿಗೆ ಹೇಳ್ತಾರೆ. ರಂಜಿನಿಗೆ ಮದುವೆ ಆಗಿಲ್ಲ, ಆದ್ರೆ ಪ್ರೆಗ್ನೆಂಟ್ ಅಂತ ಅಂದ್ರೆ ಸಮಾಜ ನೋಡೋ ದೃಷ್ಟಿನೇ ಬೇರೆ ಅಲ್ವಾ. ನನ್ನ ಅಕ್ಕ ಲಲಿತಾ ನನಗೆ ಕಾಲ್ ಮಾಡಿ ವಿಷಯ ಹೇಳಿದ್ಲು. ನಾನು ಎರ್ನಾಕುಲಂನಿಂದ ಕಣ್ಣನ್ಗೆ ಬಂದೆ, ನನಗೆ ಕೋಪ ಇತ್ತು, ಹಾಗಾಗಿ ಮಗಳಿಗೆ ಎರಡೇಟ್ ಹೊಡೆದೆ, ನಮ್ಮ ಮರ್ಯಾದೆ ತೆಗೆದುಬಿಟ್ಟೆಯಲ್ಲೇ ಅಂತ ತುಂಬ ಸಿಟ್ಟು ಮಾಡಿದೆ. ನಂತರ ಸಮಾಧಾನ ಮಾಡಿಕೊಂಡು ಮಗಳನ್ನ ವಿಚಾರಿಸಿದೆ ಅಂತ ಸಂತಮ್ಮ ಹೇಳ್ತಾರೆ. ರಂಜಿನಿ ಮಾತು ಕೇಳಿದ ನಂತರ ಡಿವಿಲ್ ಮನೆಗೂ ಹೋದೆ ಸರ್, ಆದರೆ ಡಿವಿಲ್ ಮನೆಯಲ್ಲಿ ಇರಲಿಲ್ಲ. ಅವನು ವಾಪಸ್ ಪಠಾನ್ಕೋಟ್ಗೆ ಹೋಗ್ಬಿಟ್ಟಿದ್ದ. ಅದಕ್ಕೆ ಡಿವಿಲ್ ಮನೆಯವರಿಗೆ ಎಲ್ಲ ವಿಷಯ ಹೇಳಿದೆ. ಆದರೆ ಆ ಜನ ಒಳ್ಳೆಯವರಲ್ಲ ಸರ್, ಡಿವಿಲ್ ಮನೆಯವರು ನನ್ನ ರಂಜಿನಿ ಕ್ಯಾರೆಕ್ಟರ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು. ನಿನ್ನ ಮಗಳೇ ಸರಿ ಇಲ್ಲ, ಹೋಗು, ಯಾರ್ದೋ ಪಾಪವನ್ನ ನಮ್ಮ ಮಗನ ತಲೆಗೆ ಕಟ್ಟೋಕೆ ನೋಡ್ತಾ ಇದ್ದೀರಾ ಅಂತ ಬೈದು ಕಳಿಸ್ಬಿಟ್ರು ಸರ್ ಅಂತ ಸಂತಮ್ಮ ಹೇಳ್ತಾರೆ. ಈ ವಿಷಯ ಊರಲ್ಲೆಲ್ಲ ಸ್ಪ್ರೆಡ್ ಆಗಿತ್ತು. ಊರವರು ಕೂಡ ನನ್ನ ಮಗಳನ್ನೇ ದೂಷಿಸ್ತಾ ಇದ್ರು. ಆದರೆ ಪಾಪ ರಂಜಿನಿ ಪ್ರೀತಿಯಲ್ಲಿ ಬಿದ್ದು ಜೀವನ ಹಾಳು ಮಾಡ್ಕೊಂಡಿದ್ಲು. ಮದುವೆ ಆಸೆ ತೋರಿಸಿ ಈ ಡಿವಿಲ್ ಹೆಣ್ಣು ಮಗಳ ಜೀವನ ಹಾಳು ಮಾಡಿದ್ದ. ಇವನು ಡಿವಿಲ್ ಅಲ್ಲ, ಡೆವಿಲ್ ಅನ್ನೋದು ನಮಗೆ ಅರ್ಥವಾಗಿತ್ತು. ಡಿವಿಲ್ ಮನೆಯವರು ಊರು ಖಾಲಿ ಮಾಡಲಿಲ್ಲ ಅಂದ್ರೆ ನಿಮ್ಗೇನಾದ್ರೂ ಮಾಡ್ಬಿಡ್ತೀವಿ, ಅಮ್ಮ ಮಗಳಿಗೆ ಗತಿ ಕಾಣಿಸ್ತೀವಿ ಅಂತ ಧಮಕಿ ಹಾಕಿದ್ರು ಸರ್ ಅಂತ ಪೊಲೀಸರ ಬಳಿ ಸಂತಮ್ಮ ಅಳ್ತಾ ಹೇಳ್ತಾರೆ.
ಅದಕ್ಕೆ ನಾನೂ ಕೂಡ ಈ ಮಗು ತೆಗೆಸ್ಬಿಡು ಅಂತ ಮಗಳಿಗೆ ಹೇಳಿದ್ದೆ. ಆದರೆ ರಂಜಿನಿ ಇದಕ್ಕೆ ಒಪ್ಪಲಿಲ್ಲ. ಅವಳಿಗೆ ಮಕ್ಕಳು ಬೇಕಾಗಿದ್ವು. ಎಷ್ಟು ಹೇಳಿದ್ರೂ ಕೇಳಲಿಲ್ಲ. ಆದರೂ ಅವಳನ್ನು ಬಲವಂತವಾಗಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋದೆ. ಆದರೆ ಡಾಕ್ಟರ್, ಸಾರಿ ಅಮ್ಮ, ತುಂಬ ಲೇಟ್ ಆಗೋಗಿದೆ, ತೆಗೆಯೋಕ್ಕಾಗಲ್ಲ, ಇದು ಕಾನೂನು ಬಾಹಿರ ಅಂದ್ಬಿಟ್ರು. ಸ್ಕ್ಯಾನಿಂಗ್ ಮಾಡಿಸಿದ್ವಿ. ರಂಜಿನಿ ಹೊಟ್ಟೆಯಲ್ಲಿ ಟ್ವಿನ್ಸ್ ಮಕ್ಕಳು ಬೆಳೀತಾ ಇದ್ವು. ನನಗೂ ಯಾಕೋ ಮಕ್ಕಳನ್ನ ಸಾಯಿಸೋಕೆ ಮನಸ್ಸಾಗಲಿಲ್ಲ. ಅದಕ್ಕೆ ಸರಿ ಬಿಡು, ಏನೋ ನಮ್ಮ ಹಣೆ ಬರಹ, ದೇವರು ಕೊಟ್ಟಿದ್ದಾನೆ, ಇರಲಿ ಅಂತ ಸುಮ್ಮನಾಗ್ಬಿಟ್ಟೆ ಅಂತ ಸಂತಮ್ಮ ಹೇಳ್ತಾರೆ. ಸಂತಮ್ಮ ಮಾತು ಕೇಳಿದ ಪೊಲೀಸರಿಗೆ ಈ ಕೊಲೆ ಡಿವಿಲ್ ಮಾಡಿದ್ದಾನಾ ಅನ್ನೋ ಅನುಮಾನ ಬರುತ್ತೆ. ಕೊಲೆ ಮಾಡಬೇಕು ಅನ್ಕೊಂಡಿದ್ರೆ ಮಕ್ಕಳು ಹುಟ್ಟೋಕು ಮೊದಲೇ ಮಾಡಬಹುದಿತ್ತು. ಬಟ್ ಮಕ್ಕಳು ಹುಟ್ಟಿದ ಮೇಲೆ ಮೂವರನ್ನ ಯಾಕೆ ಕೊಂದ ಅನ್ನೋದು ಕ್ಲಿಯರ್ ಆಗಲ್ಲ. ಸರಿ, ಮುಂದೇನಾಯ್ತು ಹೇಳಿ ಅಂತ ಸಂತಮ್ಮಗೆ ಹೇಳ್ತಾರೆ. ಸರ್, ನಾವು ಬಡವರು, ಡೆಲಿವರಿ ಖರ್ಚು ಜಾಸ್ತಿ ಇತ್ತು. ಹೇಗೋ ಸಾಲ ಸೋಲ ಮಾಡಿ ದುಡ್ಡು ಅರೇಂಜ್ ಮಾಡಿದ್ವಿ. ಎರಡು ಸಾವಿರದ ಆರರ ಜನವರಿಯಲ್ಲಿ ತಿರುವನಂತಪುರಂನ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ರಂಜಿನಿಯನ್ನ ಅಡ್ಮಿಟ್ ಮಾಡಿದ್ವಿ. ಹೀಗಿರುವಾಗ ಆಸ್ಪತ್ರೆಯಲ್ಲಿ ಅನಿಲ್ ಅನ್ನೊಬ್ಬ ವ್ಯಕ್ತಿಯ ಪರಿಚಯ ಆಯಿತು. ಅವನು ನಮಗೆ ತುಂಬ ಹೆಲ್ಪ್ ಮಾಡ್ದ. ನಿಮಗೇನಾದರೂ ಬ್ಲಡ್ ಬೇಕು ಅಂದರೆ ಹೇಳಿ, ನಾನು ರೆಡಿ ಇದ್ದೀನಿ, ನೀವು ಯಾವುದಕ್ಕೂ ಟೆನ್ಷನ್ ತಗೋಬೇಡಿ ಅಂತ ಹೇಳಿದ್ದ. ಇಷ್ಟೇ ಅಲ್ಲ, ಡಾಕ್ಟರ್ ಏನಾದರೂ ಮೆಡಿಸಿನ್ ಚೀಟಿ ಬರ್ಕೊಟ್ರೆ ತಾನೇ ಓಡ್ ಹೋಗಿ ತಗೊಂಡು ಬರ್ತಾ ಇದ್ದ. ಆರಂಭದಲ್ಲಿ ನನಗೂ ಯಾಕೋ ಅವನ ಮೇಲೆ ಡೌಟ್ ಬಂತು, ಇವನು ಯಾರಿರಬಹುದು, ರಂಜಿನಿಗೆ ಯಾಕಿಷ್ಟು ಹೆಲ್ಪ್ ಮಾಡ್ತಿದ್ದಾನೆ ಅಂದ್ಕೊಂಡು, ಯಾರಪ್ಪ ನೀನು, ನಮ್ಗೆ ಯಾಕೆ ಇಷ್ಟು ಹೆಲ್ಪ್ ಮಾಡ್ತಾ ಇದ್ದೀಯಾ ಅಂತ ಕೇಳಿದೆ. ಅದಕ್ಕವನು, ನಾನು ಕೊಲ್ಲಂ ಡಿಸ್ಟ್ರಿಕ್ಟ್ನವನು, ನನಗೆ ಈ ಹಾಸ್ಪಿಟಲ್ನಲ್ಲಿ ಏನೋ ಕೆಲಸ ಇತ್ತು, ಅದಕ್ಕೆ ಬಂದಿದ್ದೆ. ನಿಮ್ಮನ್ನು ನೋಡಿ ಯಾಕೋ ನನಗೆ ನನ್ನಮ್ಮ ನೆನಪಾದರು, ಅದಕ್ಕೆ ಹೆಲ್ಪ್ ಮಾಡಿದೆ ಅಷ್ಟೇ ಅಂದಿದ್ದ. ಜೊತೆಗೆ ಡೆಲಿವರಿಗೆ ಅಂತ ಸ್ವಲ್ಪ ದುಡ್ಡು ಕೊಟ್ಟ. ಮೊದಲೇ ನಾವು ಕಷ್ಟದಲ್ಲಿದ್ವಿ, ಅನಿಲ್ ಕುಮಾರ್ ಹೀಗೆ ಹೆಲ್ಪ್ ಮಾಡ್ತಿರೋದನ್ನು ನೋಡಿ ದೇವರೇ ನಮ್ಮ ಕಷ್ಟಕ್ಕೆ ದೂತನನ್ನ ಕಳಿಸಿದ್ದಾನೆ ಅಂದ್ಕೊಂಡು ದೇವರಿಗೆ ಕೈ ಮುಗ್ದು ಸುಮ್ಮನಾದೆ. ಅನಿಲ್ ರಂಜಿನಿ ಬಗ್ಗೆ ವಿಚಾರಿಸ್ದ. ಅವನ ಹತ್ರ ಡಿವಿಲ್ ಬಗ್ಗೆ, ಅವರ ಮನೆಯವರ ಬಗ್ಗೆ ಎಲ್ಲ ಹೇಳಿದ್ದೆ. ಅದಕ್ಕವನು, ನೀವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬೇಡಿ, ನಾನು ನಿಮ್ಮ ಜೊತೆಯಲ್ಲಿದ್ದೀನಿ, ನಾನು ನಿಮಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದ್ದ ಸಾರ್ ಅಂತ ಪೊಲೀಸರ ಹತ್ರ ಸಂತಮ್ಮ ಹೇಳ್ತಾರೆ. ಅವತ್ತು ಜನವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಆರು ರಂಜಿನಿ ಮುದ್ದಾದ ಎರಡು ಹೆಣ್ಣು ಮಕ್ಕಳಿಗೆ ಜನ್ಮ ಕೊಟ್ಟಿದ್ಲು. ಡೆಲಿವರಿ ಆದಮೇಲೆ ನಾವಿಬ್ಬರು ರಿಟರ್ನ್ ನಮ್ಮೂರಿಗೆ ಹೋಗೋಕೆ ರೆಡಿ ಆದ್ವಿ. ಆದರೆ ಅನಿಲ್, ಅಮ್ಮ ನೀವು ಈಗಲೇ ನಿಮ್ಮೂರಿಗೆ ಹೋಗೋದು ಬೇಡ, ಮೊದಲೇ ಜನ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ, ಅಲ್ಲೇ ಇದ್ರೆ ಈ ಪುಟ್ಟ ಕಂದಮ್ಮಗಳ ಮೇಲೂ ಪರಿಣಾಮ ಬೀರುತ್ತೆ, ಒಂದು ಕೆಲಸ ಮಾಡಿ, ನೀವು ಬೇರೆ ಊರಿಗೆ ಹೋಗ್ಬಿಡಿ ಅಂದ. ನನಗೂ ಅವನ ಮಾತು ಸರಿ ಅನ್ಸಿತ್ತು. ಅದಕ್ಕಾಗಿ ಅಂಚಲ್ ಅನ್ನೋ ಊರಲ್ಲಿ ಒಂದು ಪುಟ್ಟ ಮನೆ ಬಾಡಿಗೆಗೆ ತಗೊಂಡ್ವಿ. ಅದಕ್ಕೂ ಅನಿಲ್ ಹೆಲ್ಪ್ ಮಾಡಿದ್ದ. ಹಾಸ್ಪಿಟಲ್ನಿಂದ ಸೀದಾ ರಂಜಿನಿ ಮತ್ತು ಮಕ್ಕಳನ್ನ ಕರ್ಕೊಂಡು ಇದೇ ಮನೆಗೆ ಬಂದ್ವಿ. ಸ್ವಲ್ಪ ದಿನದ ನಂತರ ಡಿವಿಲ್ ವಿರುದ್ಧ ಕೇರಳದ ವಿಮೆನ್ ಕಮಿಷನ್ಗೆ ಒಂದು ಅರ್ಜಿ ಹಾಕಿದ್ವಿ. ಡಿವಿಲ್ ಕುಮಾರ್ ಈ ಮಕ್ಕಳ ತಂದೆ, ಆದ್ರೆ ಅವನು ನಿರಾಕರಿಸ್ತಾ ಇದ್ದಾನೆ. ಈ ಮಕ್ಕಳು ನನಗೆ ಹುಟ್ಟಿಲ್ಲ ಅಂತಿದ್ದಾನೆ. ನಾನೊಬ್ಳೇ ಇಬ್ಬರು ಹೆಣ್ಣು ಮಕ್ಕಳನ್ನ ಹೇಗೆ ಸಾಕೋದು? ದಯವಿಟ್ಟು ಡಿ ಎನ್ ಎ ಟೆಸ್ಟ್ ಮಾಡಿಸಿ, ಒಂದ್ ವೇಳೆ ಟೆಸ್ಟ್ ಮ್ಯಾಚ್ ಆದ್ರೆ ಮಕ್ಕಳ ಖರ್ಚು ನೋಡ್ಕೊಳ್ಳೋಕೆ ಡಿವಿಲ್ಗೆ ಡೈರೆಕ್ಟ್ ಮಾಡಿ ಅಂತ ಮನವಿ ಮಾಡಿದ್ವಿ. ಈ ವಿಷಯ ಡಿವಿಲ್ ಮನೆಯವರಿಗೂ ಗೊತ್ತಾಗಿತ್ತು. ಅವರು ಮತ್ತೆ ನನ್ನ ಮಗಳ ಮೇಲೆ ಆರೋಪ ಮಾಡಿದ್ರು. ಬಟ್ ಇಷ್ಟೆಲ್ಲ ಆಗುವಾಗ ಅನಿಲ್ ರಂಜಿನಿ ಜೊತೆನೇ ಇದ್ದ, ನಮಗೆ ತುಂಬಾ ಹೆಲ್ಪ್ ಮಾಡ್ದ ಸರ್ ಅಂತ ಸಂತಮ್ಮ ಹೇಳಿದ್ರು. ಅನಿಲ್ ನಮ್ಮ ಮನೆಗೆ ಆಗಾಗ ಬರೋದು ಹೋಗೋದು ಮಾಡ್ತಿದ್ದ. ನಾನು ಇಲ್ಲದೇ ಇರುವಾಗ ರಂಜಿನಿಯ ಹತ್ರ ಹೋಗೋಕೆ ಟ್ರೈ ಮಾಡಿದ್ನಂತೆ. ಆದ್ರೆ ರಂಜಿನಿ ಮೊದಲೇ ಮೋಸ ಹೋಗಿದ್ಲು. ಅದಕ್ಕೆ ಅವಳಿಗೆ ಯಾರ ಮೇಲೂ ನಂಬಿಕೆ ಇರಲಿಲ್ಲ. ಅದಕ್ಕೆ ಅನಿಲ್ಗೆ ಪ್ಲೀಸ್ ಇವೆಲ್ಲ ಬೇಡ, ನೀನು ನಿನ್ನ ದಾರಿ ನೋಡ್ಕೋ ಅಂತ ಹೇಳಿದ್ಲಂತೆ. ಹಾಗೆ ರಂಜಿನಿ ಅನಿಲ್ನ ಇಗ್ನೋರ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ಲು. ಅನಿಲ್ ಕೂಡ ಕ್ರಮೇಣ ಮನೆ ಹತ್ರ ಬರೋದು ಕಮ್ಮಿ ಮಾಡಿದ್ದ. ಈ ನಡುವೆ ಡಿ ಎನ್ ಎ ಟೆಸ್ಟ್ ಮಾಡಿಸಿ ಅಂತ ಕೇರಳ ವಿಮೆನ್ ಕಮಿಷನ್ ಆದೇಶ ಕೂಡ ಕೊಟ್ಟಿತ್ತು ಸಾರ್ ಅಂತ ಸಂತಮ್ಮ ಹೇಳಿದ್ರು. ಆವತ್ತು ಹತ್ತು ಫೆಬ್ರವರಿ ಎರಡು ಸಾವಿರದ ಆರು ನಾನು ಪಂಚಾಯತ್ ಆಫೀಸ್ಗೆ ಹೋಗೋಕೆ ರೆಡಿ ಆಗ್ತಿದ್ದೆ. ಆಗ ಅನಿಲ್ ಕುಮಾರ್ ತನ್ನ ಟೂ ವೀಲರ್ನಲ್ಲಿ ಮನೆಗೆ ಬಂದಿದ್ದ. ಬಾಗಿಲಿನ ಚೌಕಟ್ಟಿನ ಹತ್ರ ನಿಂತ್ಕೊಂಡು ನನ್ನ ಜೊತೆ ಮಾತಾಡ್ದ. ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ನನಗೆ ಬೇರೆ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಆಮೇಲೆ ರಿಟರ್ನ್ ಬರ್ತೀನಿ ಅಂತ ಹೇಳಿ ಹೋಗ್ಬಿಟ್ಟ ಸರ್. ಆಮೇಲೆ ನಾನು ಹನ್ನೊಂದುವರೆಗೆ ಮನೆಗೆ ಬಂದು ನೋಡಿದಾಗ ರಂಜಿನಿ ಮಕ್ಕಳ ಜೊತೆ ಶವವಾಗಿ ಬಿದ್ದಿಲ್ಲು ಸಾರ್ ಅಂತ ಸಂತಮ್ಮ ಗೊಳೋ ಅಂತ ಅಳೋಕೆ ಸ್ಟಾರ್ಟ್ ಮಾಡ್ತಾರೆ. ಪೊಲೀಸರು ಸಮಾಧಾನ ಮಾಡ್ತಾರೆ. ಸಂತಮ್ಮ ಮಾತು ಕೇಳಿದ ಪೊಲೀಸರಿಗೆ ಡಿವಿಲ್ ಹಾಗೂ ಅನಿಲ್ ಮೇಲೆ ಅನುಮಾನ ಗಟ್ಟಿಯಾಗಿತ್ತು. First suspect Devil Kumar, second suspect Anil Kumar ಆಗಿದ್ದ. ಇಬ್ಬರ ಹತ್ರನೂ ಕೊಲೆಗೆ ಮೋಟಿವ್ ಇತ್ತು. ಪೊಲೀಸರು ಈ ದಿಕ್ಕಿನಲ್ಲಿ ತನಿಖೆ ಸ್ಟಾರ್ಟ್ ಮಾಡ್ತಾರೆ. ಮೊದಲು ಡಿವಿಲ್ ಬಗ್ಗೆ ತನಿಖೆ ಮಾಡ್ತಾರೆ. ಬಟ್ ರಂಜಿನಿ ಕೊಲೆಯಾದಾಗ ಡಿವಿಲ್ ಪಠಾನ್ಕೋಟ್ನಲ್ಲಿ ಆನ್ ಡ್ಯೂಟಿಯಲ್ಲಿದ್ದ. ಇದನ್ನ ಪೊಲೀಸರು ಕನ್ಫರ್ಮ್ ಮಾಡ್ಕೋತಾರೆ. ಮನೆಯಲ್ಲಿ ಸಿಕ್ಕ ಆರ್ ಸಿ ಬುಕ್ ತಗೊಂಡು ಆರ್ ಟಿ ಒಗೆ ಹೋಗ್ತಾರೆ. ಅಲ್ಲಿಂದ ಗಾಡಿ ಓನರ್ ಅಡ್ರೆಸ್ ಸಿಗುತ್ತೆ. ಅವನನ್ನ ವಿಚಾರಿಸ್ತಾರೆ. ಗಾಡಿ ಓನರ್, ಸರ್ ಈ ಗಾಡಿ ತುಂಬಾ ಪ್ರಾಬ್ಲಮ್ ಕೊಡ್ತಾ ಇತ್ತು, ಅದಕ್ಕೆ ಶ್ರೀಕಂದಪುರಂನಲ್ಲಿ ರೀಸೇಲ್ ಮಾಡೋಕೆ ಕೊಟ್ಟಿದ್ದೆ, ಅವರಿಗೇನೆ ಗಾಡಿ ಡಾಕ್ಯುಮೆಂಟ್ಸ್ ಆರ್ ಸಿ ಎಲ್ಲ ಕೊಟ್ಟಿದ್ದೆ, ಎರಡು ವಾರಗಳ ಹಿಂದೆ ಗಾಡಿ ಸೇಲ್ ಆಯ್ತು ಸರ್ ಅಂದಿದ್ದ. ಅಲ್ಲಿಂದ ಪೊಲೀಸರು ಆ ಗಾಡಿ ಡೀಲರ್ಶಿಪ್ಗೆ ಹೋಗ್ತಾರೆ. ಅಲ್ಲಿದ್ದ ಕೆಲಸಗಾರರು, ಹೌದು ಸರ್, ಇಬ್ರು ಈ ಸ್ಕೂಟರ್ ತಗೊಳ್ಳೋಕೆ ಬಂದಿದ್ರು, ಅದರಲ್ಲಿ ಒಬ್ಬ ಗಡ್ಡ ಬಿಟ್ಕೊಂಡಿದ್ದ, ಇನ್ನೊಬ್ಬ ಬೆಳ್ಳಗಿದ್ದ, ಕ್ಲೀನ್ ಶೇವ್ ಮಾಡ್ಕೊಂಡಿದ್ದ ಅಂತಾರೆ. ಆದ್ರೆ ವಿಪರ್ಯಾಸ ಅಂದ್ರೆ ಆಗ ಪೊಲೀಸರ ಹತ್ರ ಡಿವಿಲ್ ಕುಮಾರ್ನ ಫೋಟೋ ಇರಲಿಲ್ಲ. ಬಟ್ ಡಿವಿಲ್ ಮನೆಗೆ ಹೋಗಿ ಫೋಟೋ ತಗೋಬಹುದಿತ್ತು. ಆದ್ರೆ ಪೊಲೀಸರು ಯಾಕೆ ತಗೊಳ್ಳಿಲ್ಲ ಅನ್ನೋದು ನಮಗೂ ಅರ್ಥ ಆಗ್ಲಿಲ್ಲ. ಪೊಲೀಸರು ಸಂತಮ್ಮರನ್ನ ಕೂರಿಸ್ಕೊಂಡು ಡಿವಿಲ್ ಮತ್ತು ಅನಿಲ್ನ ಸ್ಕೆಚ್ ರೆಡಿ ಮಾಡಿಸ್ತಾರೆ. ಆ ಫೋಟೋ ತಗೊಂಡು ಹೋಗಿ ರೀಸೇಲ್ ಅಂಗಡಿಯಲ್ಲಿ ತೋರಿಸ್ತಾರೆ. ಅದರಲ್ಲಿ ಒಬ್ಬ ಡಿವಿಲ್ ಕುಮಾರ್ ಅನ್ನೋದು ಕನ್ಫರ್ಮ್ ಆಗಿತ್ತು.
ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಆ ಗಡ್ಡಧಾರಿ ವ್ಯಕ್ತಿ ಅಲ್ಲೇ ಕೆಲಸ ಮಾಡ್ತಿದ್ದ ಒಬ್ಬನಿಗೆ ಪರಿಚಯ ಇದ್ದ. ಒಂದ್ಸಲ ಗಾಡಿಯಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಕೆಲಸದ ಹುಡುಗನನ್ನ ಆ ಗಡ್ಡಧಾರಿ ಕರ್ಕೊಂಡು ಹೋಗಿದ್ದ. ಸರಿ, ಎಲ್ಲಿ ಆ ಕೆಲಸದವನು ಅಂತ ಪೊಲೀಸರು ಕೇಳ್ತಾರೆ. ಬಟ್ ಆ ದಿನ ಅವನು ಕೆಲಸಕ್ಕೆ ಬಂದಿರಲಿಲ್ಲ. ರಜೆ ಹಾಕಿರೋ ಬಗ್ಗೆಯೂ ಓನರ್ಗೆ ಹೇಳಿರ್ಲಿಲ್ಲ. ಎಲ್ಲಿ ಹೋಗಿದ್ದಾನೆ, ಎಷ್ಟು ಗಂಟೆಗೆ ಬರ್ತಾನೆ, ಯಾವಾಗ ಬರ್ತಾನೆ ಏನೂ ಹೇಳಿರ್ಲಿಲ್ಲ. ಸರಿ, ಅವ್ನು ಬಂದ್ರೆ ನಮಗೆ ವಿಷಯ ತಿಳಿಸಿ ಅಂತ ಹೇಳಿ ಪೊಲೀಸರು ಹೊರಟು ಹೋಗ್ತಾರೆ. ಸಾಲದಕ್ಕೆ ಪ್ರತಿದಿನ ಶಾಪ್ಗೆ ಬಂದು ವಿಚಾರಿಸ್ತಾ ಇರ್ತಾರೆ. ಇತ್ತ ಇನ್ನೊಂದು ಕಡೆ ಪೊಲೀಸರ ಮತ್ತೊಂದು ಟೀಮ್ ಡಿವಿಲ್ ಮನೆಗೆ ಹೋಗುತ್ತೆ. ಅದಕ್ಕೆ ಡಿವಿಲ್ ಮನೆಯವರು, ಸಾರ್ ತುಂಬಾ ದಿನ ಆಯ್ತು ನಮ್ಮ ಮಗ ಮನೆಗೇ ಬಂದಿಲ್ಲ, ಅವನ ಪೋಸ್ಟಿಂಗ್ ಎಲ್ಲಾಗಿದೆ ಅನ್ನೋದು ನಮಗೆ ಗೊತ್ತಿಲ್ಲ, ನಾವು ಆರ್ಮಿಯಲ್ಲಿ ವಿಚಾರಿಸಿದ್ವಿ, ಬಟ್ ಅವನು ಪಠಾನ್ಕೋಟ್ನಿಂದ ರಜೆ ತಗೊಂಡು ಹೋಗಿದ್ದಾನೆ ಅಂದ್ರು, ನಮಗೂ ಗಾಬರಿ ಆಗ್ತಾ ಇದೆ ಸಾರ್ ಅಂತ ಪೊಲೀಸರ ಮುಂದೆ ಅಳ್ತಾರೆ. ಪೊಲೀಸರು ಫೋಟೋ ಕೇಳ್ತಾರೆ. ಯಾರ್ದೋ ಮದ್ವೆ ಗ್ರೂಪ್ ಫೋಟೋಲಿ ಅವನೂ ಇದ್ದ ಫೋಟೋ ಕೊಡ್ತಾರೆ. ಇದೊಂದೇ ಸಾರ್ ಫೋಟೋ ನಮ್ಮಲ್ಲಿ ಇರೋದು, ಇದು ಬಿಟ್ರೆ ಇವನದ್ದು ಬೇರೆ ಯಾವುದೇ ಫೋಟೋ ಇಲ್ಲ ಅಂದಿದ್ರು. ಏನೇ ಮಾಡಿದ್ರೂ ಡಿವಿಲ್ ಮನೆಯವರು ಪೊಲೀಸರಿಗೆ ಸಹಕರಿಸ್ತಾ ಇರಲಿಲ್ಲ. ಆದ್ರೆ ಆರ್ಮಿಯಲ್ಲಿ ವಿಚಾರಿಸಿದಾಗ ಕೊಲೆಯಾದ ಡೇಟ್ ಮತ್ತು ಟೈಮಲ್ಲಿ ಇವನು ಅಲ್ಲೇ ಡ್ಯೂಟಿಯಲ್ಲಿದ್ದ ಅಂತ ಆಫೀಸರ್ಸ್ ಕನ್ಫರ್ಮ್ ಮಾಡಿದ್ರು. ಅಲ್ಲಿಗೆ ಇವನು ಖುದ್ದಾಗಿ ಬಂದು ಕೊಲೆ ಮಾಡಿಲ್ಲ ಅನ್ನೋದು ಪಕ್ಕಾ ಆಗಿತ್ತು. ಬಟ್ ಸುಪಾರಿ ಕೊಟ್ಟು ಕೊಲ್ಲಿಸಿರಬಹುದಾ? ಬಟ್ ಯಾವುದೇ ಸಾಕ್ಷಿ ಇಲ್ಲದೆ ಇದ್ದಿದ್ರಿಂದ ಅವನ ಕುಟುಂಬದವರನ್ನ ಹೆಚ್ಚು ವಿಚಾರಣೆ ಮಾಡೋಕೆ ಪೊಲೀಸರಿಗೆ ಆಗ್ತಾ ಇರಲಿಲ್ಲ. ಹೀಗೆ ಸುಮಾರು ದಿನ ಕಳೆಯುತ್ತೆ. ಆ ಗಾಡಿ ಸೇಲ್ ಶಾಪ್ನಲ್ಲಿ ಪಂಚರ್ ಹಾಕ್ತಿದ್ದ ಹುಡುಗ ಪೊಲೀಸರ ಕೈಗೆ ಸಿಕ್ಕಾಕುತ್ತಾನೆ. ಅವನನ್ನ ವಿಚಾರಣೆ ಮಾಡ್ತಾರೆ. ಸರ್, ಅವತ್ತು ಅವನು ನನ್ನ ಪಂಚರ್ ಹಾಕಬೇಕು ಅಂತ ಕರ್ಕೊಂಡು ಹೋದ. ಹೋಗುವಾಗ ಉಲ್ಲೂರ್ ಕೇಶವದಾಸ್ಪುರ ರೋಡಲ್ಲಿರೋ ಒಂದು ಮಸ್ಜಿದ್ ಹತ್ರ ಇರೋ ಎ ಟಿ ಎಂನಿಂದ ದುಡ್ಡು ಡ್ರಾ ಮಾಡಿದ್ದ ಸರ್ ಅಂತ ಹೇಳ್ತಾನೆ. ಪೊಲೀಸರಿಗೆ ಇದು ಮಹತ್ವದ ಸುಳಿವಾಗಿತ್ತು. ತಕ್ಷಣ ಎ ಟಿ ಎಂ ಇದ್ದ ಬ್ಯಾಂಕ್ ಹೋಗ್ತಾರೆ. ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಬಗ್ಗೆ ಮಾಹಿತಿ ಕಲೆ ಹಾಕ್ತಾರೆ. ಆ ಅಕೌಂಟ್ ಪಠಾನ್ಕೋಟ್ನಲ್ಲಿತ್ತು. ಅದೇ ಅಕೌಂಟ್ನಿಂದ ಉಲ್ಲೂರ್ನ ಎ ಟಿ ಎಂನಿಂದ ಹಣ ಡ್ರಾ ಮಾಡಿದ್ರು. ಇದೊಂದೇ ಸಲ ಅಲ್ಲ, ತುಂಬಾ ಸಲ ಇದೇ ಎ ಟಿ ಎಂನಿಂದ ದುಡ್ಡು ತೆಗಿತಾ ಇದ್ರು. ವಿಶೇಷ ಅಂದ್ರೆ ಆ ಅಕೌಂಟ್ ಡಿವಿಲ್ದು ಅಲ್ಲ, ಅನಿಲ್ದು ಅಲ್ಲ, ಮತ್ಯಾರದ್ದು? ಆ ಬ್ಯಾಂಕ್ ಅಕೌಂಟ್ ಹೋಲ್ಡರ್ ಹೆಸರು ರಾಜೇಶ್ ಕುಮಾರ್. ಈ ರಾಜೇಶ್ ಯಾರು? ಇವನಿಗೂ ಡಿವಿಲ್ಗೂ ಅನಿಲ್ಗೂ ಏನ್ ಸಂಬಂಧ? ಇವನ ಅಕೌಂಟ್ ಪಠಾನ್ಕೋಟ್ನಲ್ಲಿದೆ ಅಂದಮೇಲೆ ಈ ಡಿವಿಲ್ಗೆ ಇವನು ಪರಿಚಯ ಇರಲೇಬೇಕು ಅನ್ನೋದು ಖಚಿತವಾಗಿತ್ತು. ರಾಜೇಶ್ ಬಗ್ಗೆ ಇನ್ವೆಸ್ಟಿಗೇಷನ್ ಶುರು ಮಾಡ್ತಾರೆ. ಈ ರಾಜೇಶ್ ಉಲ್ಲೂರ್, ನಾಸಿಕ್, ಡೆಲ್ಲಿ ಸೇರಿದಂತೆ ತುಂಬಾ ಕಡೆ ದುಡ್ಡು ಡ್ರಾ ಮಾಡ್ತಿದ್ದ. ರಂಜಿನಿ ಮತ್ತು ಮಕ್ಕಳ ಕೊಲೆಯಾಗೋ ಮುಂಚೆ ಅವಳಿದ್ದ ಜಾಗದ ಸರೌಂಡಿಂಗ್ನಿಂದ ದುಡ್ಡು ವಿತ್ಡ್ರಾ ಮಾಡ್ತಿದ್ದ. ಕೊಲೆಯಾದ್ಮೇಲೂ ಬೇರೆ ಬೇರೆ ಕಡೆಯಿಂದ ದುಡ್ಡು ತೆಗಿತಾ ಇದ್ದ. ಲಾಸ್ಟ್ ವಿಡ್ರಾ ನಾಗ್ಪುರ್ನಿಂದ ಮಾಡಲಾಗಿತ್ತು. ಕೊನೆಗೂ ಇವನ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಈ ರಾಜೇಶ್ ಕಣ್ಣೂರ್ನವನು. ಇವನು ಕೂಡ ಆರ್ಮಿಯಲ್ಲಿದ್ದ. ಇವನ ಪೋಸ್ಟಿಂಗ್ ಕೂಡ ಪಠಾನ್ಕೋಟ್ನಲ್ಲೇ ಇತ್ತು. ಸರ್ಪ್ರೈಸಿಂಗ್ ಅಂದ್ರೆ ರಾಜೇಶ್ ರಜೆ ಮೇಲೆ ಬಂದ ಬಳಿಕ ಜನವರಿ ಎರಡು ಸಾವಿರದ ಆರರಿಂದ ಡ್ಯೂಟಿ ಜಾಯಿನ್ ಆಗಿರಲಿಲ್ಲ. ರಾಜೇಶ್ ಮತ್ತು ಡಿವಿಲ್ ಇಬ್ರು ಆರ್ಮಿಯಲ್ಲಿ ಸೇಮ್ ರೆಜಿಮೆಂಟ್ನಲ್ಲಿದ್ದರು. ಇಬ್ಬರ ನಡುವಿನ ಕನೆಕ್ಷನ್ ಪೊಲೀಸರಿಗೆ ಸಿಕ್ಕಿತ್ತು. ಪೊಲೀಸರು ಆರ್ಮಿ ಕಚೇರಿಯಲ್ಲಿ ವಿಚಾರಿಸ್ತಾರೆ. ಬಟ್ ಡಿವಿಲ್ ಮತ್ತು ರಾಜೇಶ್ ಇಬ್ರು ನಾಪತ್ತೆಯಾಗಿದ್ರು. ಎಲ್ಲಿದ್ದಾರೆ ಅನ್ನೋದು ಆರ್ಮಿ ಆಫೀಸರ್ಗಳಿಗೂ ಗೊತ್ತಿರಲಿಲ್ಲ. ಹೀಗಾಗಿ ಪರ್ಮಿಷನ್ ಇಲ್ಲದೆ ರಜೆ ಹಾಕಿ ಮತ್ತೆ ರಿಟರ್ನ್ ಬಂದಿಲ್ಲ ಅನ್ನೋ ಕಾರಣಕ್ಕೆ ಅವರಿಬ್ಬರನ್ನ ಆರ್ಮಿಯಿಂದ ಟರ್ಮಿನೇಟ್ ಮಾಡಿಬಿಟ್ಟಿದ್ರು. ಅಧಿಕಾರಿಗಳು ರಾಜೇಶ್ ಫೋಟೋವನ್ನ ಕೇರಳ ಪೊಲೀಸರಿಗೆ ಫ್ಯಾಕ್ಸ್ ಮಾಡ್ತಾರೆ. ಅಲ್ಲಿಗೆ ಪೊಲೀಸರಿಗೆ ಈಗ ರಾಜೇಶ್ ಮತ್ತು ಡಿವಿಲ್ ಇಬ್ಬರ ಫೋಟೋ ಕೂಡ ಸಿಕ್ಕಿತ್ತು. ರಾಜೇಶ್ ಫೋಟೋನ ಸಂತಮ್ಮಗೆ ತೋರಿಸ್ತಾರೆ. ಫೋಟೋ ನೋಡಿದ ಕೂಡಲೇ ಇವನೇ ಸರ್ ಅನಿಲ್ ಅಂತಾರೆ. ಇವನೇ ಸರ್ ನಮಗೆ ಆಸ್ಪತ್ರೆಯಲ್ಲಿ ಸಹಾಯ ಮಾಡಿದ್ದು, ಮನೆ ಕೊಡ್ಸೋಕೆ ಸಹಾಯ ಮಾಡಿದ್ದು, ಅವತ್ತು ರಂಜಿನಿ ಸಾವಿನ ದಿನ ನಮ್ಮ ಮನೆಗೆ ಬಂದವನು ಇವನೇ ಸಾರ್ ಅನಿಲ್ ಅಂತ ಸಂತಮ್ಮ ಹೇಳಿದ್ರು. ಇನ್ನೂ ಸ್ವಲ್ಪ ತನಿಖೆ ಮಾಡಿದಾಗ ಈ ರಾಜೇಶ್ ಅಲಿಯಾಸ್ ಅನಿಲ್ ಮತ್ತು ಡಿವಿಲ್ ಇಬ್ರು ಫ್ರೆಂಡ್ಸ್ ಅನ್ನೋದು ಗೊತ್ತಾಗಿತ್ತು. ಅಂದ್ರೆ ಈ ರಾಜೇಶ್ ಅನಿಲ್ ಅಂತ ಪರಿಚಯ ಮಾಡಿಕೊಂಡು ರಂಜಿನಿ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದ. ಸರಿಯಾದ ಸಮಯ ನೋಡಿ ಬಹುಶಃ ಇವನೇ ಕೊಂದಿರಬಹುದು ಅಂತ ಪೊಲೀಸರು ಅನುಮಾನ ಪಡ್ತಾರೆ. ಅಥವಾ ಡಿವಿಲ್ ಸುಪಾರಿ ಕೊಟ್ಟು ಕೊಲೆ ಮಾಡಿಸಿರಬಹುದು ಅನ್ನೋದು ಮತ್ತೊಂದು ಆಂಗಲ್ ಆಗಿತ್ತು. ಅವತ್ತು ಹತ್ತು ಫೆಬ್ರವರಿ ಎರಡು ಸಾವಿರದ ಆರಕ್ಕೆ ಮನೆಗೆ ಬಂದಿದ್ದ ಇದೇ ರಾಜೇಶ್ಗೆ ಸಂತಮ್ಮ ಹೊರಗೆ ಹೋಗ್ತಿರೋದು ಗೊತ್ತಾಗಿತ್ತು. ಸುಮ್ಮನೆ ಮಾತಾಡ್ತಾ ನನಗೆ ಬೇರೆ ಏನೋ ಕೆಲಸ ಇದೆ ಅಂತ ಹೇಳಿ ಮನೆಯಿಂದ ಹೋಗೋ ನಾಟಕ ಮಾಡಿದ್ದ. ಸಂತಮ್ಮ ಹೊರಗೆ ಹೋದ ಬಳಿಕ ಇವನೇ ಕೊಲೆ ಮಾಡಿದ್ದಾನೆ ಅನ್ನೋದು ಪೊಲೀಸರ ಬಲವಾದ ನಂಬಿಕೆಯಾಗಿತ್ತು. ಬಟ್ ರಾಜೇಶ್ ಬಗ್ಗೆ ಆಗ್ಲಿ ಡಿವಿಲ್ ಬಗ್ಗೆ ಆಗ್ಲಿ ಏನೂ ಕ್ಲೂ ಸಿಕ್ಕಿರಲಿಲ್ಲ. ಕೋರ್ಟ್ ಮಕ್ಕಳ ಡಿ ಎನ್ ಎ ಟೆಸ್ಟ್ ಮಾಡಿಸಿ ಅಂತ ಆರ್ಡರ್ ಕೊಟ್ಟಿತ್ತು. Rajiv Gandhi centre for biotechnology ಆಸ್ಪತ್ರೆಯಲ್ಲಿ ಡಾಕ್ಟರ್ಸ್ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ರು. ಆದರೆ ಡಿವಿಲ್ ಮಾತ್ರ ಸಿಕ್ಕಿರಲಿಲ್ಲ. ಬಟ್ ರಾಜೇಶ್ ಮತ್ತು ಡಿವಿಲ್ ಅವರ ಫ್ಯಾಮಿಲಿ ಮೆಂಬರ್ಸ್ ಮೇಲೂ ನಿಗಾ ಇಟ್ಟಿದ್ರು. ಮನೆಯವರು ಇವ್ರ ಜೊತೆ ಫೋನ್ನಲ್ಲಿ ಮಾತಾಡಿದ್ರೆ ಅಂತ ಫೋನ್ ಟ್ಯಾಪ್ ಕೂಡ ಮಾಡಿದ್ರು. ಆದರೆ ಏನೇ ಮಾಡಿದ್ರೂ ಇವರಿಬ್ಬರ ಸುಳಿವೇ ಸಿಗಲ್ಲ. ಹೀಗೆ ನಾಲ್ಕು ವರ್ಷ ಕಳೆದು ಹೋಗುತ್ತೆ. ಅದು ಎರಡು ಸಾವಿರದ ಹತ್ತು. ಸಂತಮ್ಮ ಮಗಳ ಕೊಲೆ ಕೇಸ್ನ ಸಿಬಿಐಗೆ ವಹಿಸುವಂತೆ ಕೇರಳ ಹೈಕೋರ್ಟ್ನಲ್ಲಿ ಅರ್ಜಿ ಹಾಕ್ತಾರೆ. ಕೇರಳ ಹೈಕೋರ್ಟ್ ಸಿಬಿಐಗೆ ಟ್ರಾನ್ಸ್ಫರ್ ಮಾಡುತ್ತೆ. ತನಿಖೆ ಮಾಡಿದ ಸಿಬಿಐ ಡಿವಿಲ್ ಕುಮಾರ್ ಕೊಲೆ ಮಾಡಿದ್ದಾನೆ ಅಂತ ರಿಪೋರ್ಟ್ ಕೊಡುತ್ತೆ. ಬಟ್ ವಿಚಿತ್ರ ಅಂದ್ರೆ ಅವರಿಗೂ ಡಿವಿಲ್ ಮತ್ತು ರಾಜೇಶ್ ಸಿಗಲ್ಲ. ಈ ನಡುವೆ ಕೇರಳ ಪೊಲೀಸರು ಈ ಇಬ್ಬರ ಬಗ್ಗೆ ಸುಳಿವು ಕೊಟ್ಟವರಿಗೆ ಐವತ್ತು ಸಾವಿರ ಕ್ಯಾಶ್ ಪ್ರೈಸ್ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಸಿಬಿಐ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಎರಡು ಲಕ್ಷ ಕ್ಯಾಶ್ ಪ್ರೈಸ್ ಘೋಷಣೆ ಮಾಡ್ತಾರೆ. ಆದರೆ ಇಬ್ಬರ ಬಗ್ಗೆ ಏನೂ ಸುಳಿವು ಸಿಗಲ್ಲ. ಕ್ರಮೇಣ ಕೇಸ್ ಹಳ್ಳ ಹಿಡಿಯುತ್ತೆ. ಕೇಸ್ ಫೈಲ್ ಮೂಲೆ ಸೇರುತ್ತೆ. ಅದು ಎರಡು ಸಾವಿರದ ಇಪ್ಪತ್ನಾಲ್ಕು.
ಆಗ ಕೇರಳದ ಲಾ ಆ್ಯಂಡ್ ಆರ್ಡರ್ ಎಡಿಜಿಪಿ ಆಗಿ ಮನೋಜ್ ಅಬ್ರಾಹಂ ಅಧಿಕಾರ ವಹಿಸಿಕೊಂಡಿದ್ರು. ಹೀಗೆ ಒಮ್ಮೆ ಮನೋಜ್ ಅಬ್ರಾಹಂ ಅವರು ಕೆಲವೊಂದು ಅನ್ಸಾಲ್ವ್ಡ್ ಕೇಸಸ್ನ ಎತ್ಕೊಂಡು ಸ್ಟಡಿ ಮಾಡ್ತಾರೆ. ಅದರಲ್ಲಿ ಈ ರಂಜಿನಿ ಮತ್ತು ಟ್ವಿನ್ಸ್ ಕೊಲೆ ಕೇಸ್ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಸರಿ, ಈಗಿರುವ ನ್ಯೂ ಟೆಕ್ನಾಲಜಿ ಬಳಸಿ ಕೇಸಸ್ ಕ್ರ್ಯಾಕ್ ಮಾಡಬಹುದಾ ಅಂತ ಟ್ರೈ ಮಾಡ್ತಾರೆ. ಇನ್ನೂ ಕಣ್ಣು ಬಿಡದ ಎರಡು ಮುದ್ದಾದ ಹೆಣ್ಣು ಮಕ್ಕಳ ಕೊಲೆ ಆಗಿತ್ತು. ಹೇಗಾದ್ರೂ ಮಾಡಿ ಈ ಅಮ್ಮ ಮಕ್ಕಳಿಗೆ ನ್ಯಾಯ ಕೊಡಿಸಬೇಕು ಅಂತ ಪಣ ತೊಡ್ತಾರೆ. ಆದರೆ ಆಲ್ರೆಡಿ ಈ ಕೇಸ್ ಸಿ ಬಿ ಐ ಹತ್ರ ಇತ್ತು. ಆದರೂ ಒಂದ್ಸಲ ಟ್ರೈ ಮಾಡಿ ನೋಡೋಣ ಅಂತ ಮನೋಜ್ ಅಬ್ರಾಹಂ ಡಿಸೈಡ್ ಮಾಡ್ತಾರೆ. ತನ್ನ ಟೀಮ್ ಜೊತೆ ಈ ಕೇಸ್ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ಈ ಕೇಸ್ನ ಇಬ್ಬರು ಸಸ್ಪೆಕ್ಟ್ನ ಫೋಟೋ ಎತ್ಕೋತಾರೆ. ಅದಾಗಲೇ ಪ್ರಕರಣ ನಡೆದು ಹತ್ತೊಂಬತ್ತು ವರ್ಷ ಆಗಿತ್ತು. ಬೇರೆ ಬೇರೆ ಎ ಐ ಆ್ಯಪ್ ಯೂಸ್ ಮಾಡಿ ಎರಡೂ ಫೋಟೋಗಳನ್ನು ಎಡಿಟ್ ಮಾಡ್ತಾರೆ. ಇವರಿಬ್ಬರು ಈಗ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೇಗೆ ಕಾಣ್ತಾರೆ ಅಂತ ಚೆಕ್ ಮಾಡ್ತಾರೆ. ಒಮ್ಮೆ ಶಾರ್ಟ್ ಹೇರ್ ಇಟ್ಟು ಎಡಿಟ್ ಮಾಡ್ತಾರೆ, ಮತ್ತೊಮ್ಮೆ ಉದ್ದ ಕೂದಲು ಬಿಟ್ಟು ಫೋಟೋ ಎಡಿಟ್ ಮಾಡ್ತಾರೆ. ಒಂದ್ಸಲ ಮೀಸೆ ಇಟ್ಟರೆ ಮತ್ತೊಂದ್ಸಲ ಗಡ್ಡದಲ್ಲಿ ಇವರಿಬ್ಬರು ಹೇಗೆ ಕಾಣಿಸ್ತಾರೆ ಅಂತ ನೋಡ್ತಾರೆ. ಹೀಗೆ ಬೇರೆ ಬೇರೆ ಥರ ಎಡಿಟ್ ಮಾಡಿ ಫೋಟೋಸ್ ತೆಗಿತಾರೆ. ಈ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಇಂಥ ವ್ಯಕ್ತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾರಾ ಅಂತ ಹುಡುಕ್ತಾರೆ. ಹೀಗೆ ಹುಡುಕೋದ್ರಲ್ಲಿ ತಿಂಗಳುಗಳೇ ಕಳೆದು ಹೋಗುತ್ತೆ. ಕೆಲವೊಂದು ಫೋಟೋಗಳು ಟ್ವೆಂಟಿ ಫೈವ್ ಪರ್ಸೆಂಟ್ ಮ್ಯಾಚ್ ಆದರೆ ಮತ್ತೆ ಕೆಲವೊಂದರಲ್ಲಿ thirty, forty, fifty percent match ಆಗ್ತಿತ್ತು ಅಷ್ಟೇ. ಯಾವುದು ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಆಗ್ತಿರಲ್ಲ. ಹೀಗಿರುವಾಗ ಒಮ್ಮೆ ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪೊಲೀಸರಿಗೆ ಫೇಸ್ಬುಕ್ ಅಕೌಂಟಲ್ಲಿ ಒಂದು ಫೋಟೋ ಸಿಗುತ್ತೆ. ಅದು ಒಂದು ಹುಡುಗಿಯ ಮದುವೆ ಫೋಟೋ. ಆಕೆ ತನ್ನ ಮದುವೆ ಫೋಟೋವನ್ನು ಎಫ್ ಬಿಗೆ ಅಪ್ಲೋಡ್ ಮಾಡಿದ್ಲು. ವಿಶೇಷ ಅಂದರೆ ಇದರಲ್ಲಿ ಒಬ್ಬ ವ್ಯಕ್ತಿ ಇದ್ದ. ಆ ವ್ಯಕ್ತಿ ಅಬ್ರಾಹಂ ಹತ್ರ ಇದ್ದ ಫೋಟೋಗೆ ನೈಂಟಿ ಪರ್ಸೆಂಟ್ ಮ್ಯಾಚ್ ಆಗಿತ್ತು. ಪೊಲೀಸರನ್ನ ತಕ್ಷಣ ಅಲರ್ಟ್ ಮಾಡ್ತಾರೆ. ಈ ವ್ಯಕ್ತಿ ಯಾರು, ಎಲ್ಲಿ ಅವನು ಅಂತ ತನಿಖೆ ಮಾಡ್ತಾರೆ. ಈತ ಪಾಂಡಿಚೇರಿಯವನು. ತಾವು ಮಾಡಿದ ಇನ್ವೆಸ್ಟಿಗೇಷನ್ ಬಗ್ಗೆ ಸಿ ಬಿ ಐ ಆಫೀಸರ್ಸ್ಗೆ ಇನ್ಫಾರ್ಮ್ ಮಾಡ್ತಾರೆ. ತಕ್ಷಣ ಚೆನ್ನೈನಲ್ಲಿದ್ದ ತಮ್ಮ ಯೂನಿಟ್ಗೆ ಸಿ ಬಿ ಐನವರು ಅಲರ್ಟ್ ಮಾಡ್ತಾರೆ. ಯಾವ ವ್ಯಕ್ತಿ ಜೊತೆ ಫೇಸ್ ಮ್ಯಾಚ್ ಆಗಿತ್ತೋ ಅವನ ಹೆಸರು ಪ್ರವೀಣ್ ಕುಮಾರ್. ಇವನ ಮುಖ ಸಸ್ಪೆಕ್ಟ್ ರಾಜೇಶ್ ಜೊತೆ ಪಕ್ಕಾ ಮ್ಯಾಚ್ ಆಗಿತ್ತು. ಅವನಿಗೆ ಗೊತ್ತಾಗದ ಹಾಗೆ ಅವನ ಬಗ್ಗೆ ತನಿಖೆ ಮಾಡ್ತಾರೆ. ಅವನ ಚಲನವಲನಗಳ ಮೇಲೆ ನಿಗಾ ಇಟ್ಟಿದ್ರು. ಹೀಗಿರುವಾಗ ಒಂದು ದಿನ ಈ ಪ್ರವೀಣ್ ಕ್ರೌಡ್ನಲ್ಲಿ ನಡ್ಕೊಂಡು ಹೋಗ್ತಿರ್ತಾನೆ. ಇವನನ್ನ ಫಾಲೋ ಮಾಡ್ತಿದ್ದ ಸಿ ಬಿ ಐ ಆಫೀಸರ್ ಜೋರಾಗಿ ಏ ರಾಜೇಶ್ ಅಂತ ಕೂಗ್ತಾರೆ. ವಿಚಿತ್ರ ಅಂದ್ರೆ ಕ್ರೌಡಲ್ಲಿ ಯಾರೂ ಕೂಡ ಹಿಂದೆ ತಿರುಗಿ ನೋಡಲ್ಲ. ಆದ್ರೆ ಈ ಪ್ರವೀಣ್ ಮಾತ್ರ ಫಟ್ ಅಂತ ಹಿಂದೆ ತಿರುಗಿ ನೋಡ್ತಾನೆ. ಅಲ್ಲಿಗೆ ಈ ಪ್ರವೀಣನೇ ರಾಜೇಶ್ ಅನ್ನೋದು ಕನ್ಫರ್ಮ್ ಆಗಿತ್ತು. ಅದು ಜನವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಪ್ರವೀಣ್ ಅಲಿಯಾಸ್ ರಾಜೇಶ್ನನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಕೇರಳಕ್ಕೆ ಕರ್ಕೊಂಡು ಬಂದು ವಿಚಾರಣೆ ಮಾಡ್ತಾರೆ. ಪ್ರವೀಣ್ ಕುಮಾರ್ ಎಸ್, ನಾನೇ ರಾಜೇಶ್ ಕುಮಾರ್ ಅಂತ ಒಪ್ಕೋತಾನೆ. ಜೊತೆಗೆ ನಾನೇ ರಂಜಿನಿ ಮತ್ತು ಇಬ್ಬರು ಪುಟ್ಟ ಕಂದಮ್ಮಗಳನ್ನ ಭೀಕರವಾಗಿ ಕೊಲೆ ಮಾಡಿದ್ದಾಗಿ ಪೊಲೀಸರ ಮುಂದೆ ಸ್ಟೇಟ್ಮೆಂಟ್ ಕೊಡ್ತಾನೆ. ಅವನ ಹೇಳಿಕೆ ಆಧರಿಸಿ ಡಿವಿಲ್ ಕುಮಾರ್ನನ್ನು ಅರೆಸ್ಟ್ ಮಾಡ್ತಾರೆ. ವಿಶೇಷ ಅಂದ್ರೆ ಈ ಡಿವಿಲ್ ಕುಮಾರ್ ಪಾಂಡಿಚೇರಿಯಲ್ಲಿ ವಿಷ್ಣು ಆಗಿ ತಲೆಮರೆಸ್ಕೊಂಡು ಇರ್ತಾ ಇದ್ದ. ಮೂವರನ್ನ ಕೊಲೆ ಮಾಡೋಕೆ ಡಿವಿಲ್ ಹೇಳಿದ್ದ ಅನ್ನೋದನ್ನ ರಾಜೇಶ್ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದ. ಕೊಲೆ ಮಾಡಿದ ನಂತರ ಇಬ್ರು ಬೇರೆ ಬೇರೆ ಸ್ಟೇಟ್ನಲ್ಲಿ ತಲೆಮರೆಸಿಕೊಂಡಿದ್ರಂತೆ. ಕೆಲವು ತಿಂಗಳ ನಂತರ ಪಾಂಡಿಚೇರಿಗೆ ಬಂದು ಸೆಟ್ಲ್ ಆಗಿದ್ರು. ಕಳೆದ ಹತ್ತೊಂಬತ್ತು ವರ್ಷದಿಂದ ಇಬ್ರು ತಮ್ಮ ಹೆಸರು, ಗುರುತು ಎಲ್ಲ ಚೇಂಜ್ ಮಾಡ್ಕೊಂಡಿದ್ರು. ಹೊಸ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಎಲ್ಲ ಮಾಡಿಸಿದ್ರು. ಇಷ್ಟೇ ಅಲ್ಲದೆ ಈ ಇಬ್ಬರು ಖತರ್ನಾಕ್ಗಳು ಸೇರ್ಕೊಂಡು ಇಂಟೀರಿಯರ್ ಡಿಸೈನಿಂಗ್ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡಿದ್ರು. ಅಲ್ಲದೆ ಜಮೀನ್ ತಗೊಂಡು ಮನೆ ಕಟ್ಕೊಂಡು ಮದುವೆನೂ ಮಾಡಿಕೊಂಡು ಸೆಟ್ಲ್ ಆಗಿದ್ರು ಅಂತ ಪೊಲೀಸರು ಹೇಳಿದ್ದಾರೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಇಬ್ಬರ ಹೆಂಡತಿಯರು ಕೂಡ ಸ್ಕೂಲ್ ಟೀಚರ್ ಆಗಿದ್ದಾರಂತೆ. ಹೀಗೆ ಪೊಲೀಸರು A I ಮೂಲಕ ಇಪ್ಪತ್ತು ವರ್ಷಗಳ ನಂತರ ಒಂದು ಅನ್ಸಾಲ್ವ್ಡ್ ಕೇಸನ್ನ ಕ್ರ್ಯಾಕ್ ಮಾಡಿದ್ರು. ಇಬ್ಬರು ಆರೋಪಿಗಳು ಸಿಕ್ಕಾಕೊಂಡಾಗ ಪೊಲೀಸರು ಫೋನ್ ಮಾಡಿ ಸಂತಮ್ಮಗೆ ಹೇಳಿದ್ರು. ಸಂತಮ್ಮ ಕಳೆದ ಇಪ್ಪತ್ತು ವರ್ಷಗಳಿಂದ ದೇವಸ್ಥಾನದಲ್ಲಿ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಿದ್ದಾರೆ. ಪ್ರತಿದಿನ ದೇವರ ಮುಂದೆ ಕೂತ್ಕೊಂಡು ತನ್ನ ಮಗಳು ಮತ್ತು ಮೊಮ್ಮಕ್ಕಳ ಕೊಲೆಗಡುಕರಿಗೆ ಶಿಕ್ಷೆ ಆಗಬೇಕು ಅಂತ ಪ್ರಾರ್ಥನೆ ಮಾಡ್ತಿದ್ರು. ಅವರ ಪ್ರಾರ್ಥನೆಯನ್ನ ಕೊನೆಗೂ ಭಗವಂತ ಆಲಿಸಿದ್ದ. ಈ ಪ್ರಕರಣ ಇನ್ನೂ ಕೋರ್ಟಲ್ಲಿ ನಡೀತಾ ಇದೆ. ಇವರಿಗೆ ಇನ್ನೂ ಶಿಕ್ಷೆ ಪ್ರಕಟ ಆಗಿಲ್ಲ. ಈ ಕೇಸಲ್ಲಿ ಏನಾದರೂ ಅಪ್ಡೇಟ್ ಆದರೆ ನಿಮಗೆ ತಿಳಿಸ್ತೀವಿ. ತಾಯಿ ಜೊತೆ ಹಸುಗೂಸುಗಳನ್ನು ಕೊಲೆ ಮಾಡಿದ್ದ ಪಾಪಿಗಳು ತಾವು ಮದುವೆಯಾಗಿ ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿದ್ರು. ನೋಡಿ, ಇವರು ಆರ್ಮಿಯಲ್ಲಿ ಇದ್ದವರು, ಆದರೆ ಇಂಥ ನೀಚ ಕೆಲಸ ಮಾಡಿದ್ದಾರೆ. ನಮ್ಮ ನ್ಯಾಯಾಲಯ ಇಂಥವರಿಗೆ ತಕ್ಕ ಶಿಕ್ಷೆ ಕೊಡಬೇಕು. ಪಾಪ ರಂಜಿನಿ ಮತ್ತು ಅವರ ಮಕ್ಕಳ ಆತ್ಮಕ್ಕೆ ಶಾಂತಿ ಸಿಗಬೇಕು. ಇಲ್ಲಿ ತನಕ ನಮ್ಮ ವಿಡಿಯೋ ನೋಡಿದ್ದೀರಾ ಅಂದರೆ ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿದೆ ಎಂದರ್ಥ. ನಿಮ್ಮ ಪ್ರೋತ್ಸಾಹ ನಮಗೆ ಬಹಳ ಮುಖ್ಯ. ಈ ಪ್ರಕರಣದ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮವರ ಜೊತೆ ವಿಡಿಯೋಸ್ ಶೇರ್ ಮಾಡೋದನ್ನು ಮರಿಬೇಡಿ. Thank you so much.